ಅಕ್ಕೋ ದೊರೆ ಮುಂದೆ ಇಡಬಹುದು 800 ಮೀಟರ್ ಆದರನ ಮನೋವರನೈಟ್ಳ್ಳ ಗುಸುರಿ ಚಲವಲತೆ ಈ ಕ್ವಾರ್ಟರ್ ಟ್ರ್ಯಾಕ್ ಇದೆ ಕೋರಿತೆ ನೆನಪಿಸಿಟ್ಟುಕೊಂಡು ವಿಮೋಚನಾಯ ಒಳಗೊಂಡ ಪಿವಿಆರ್ ಇಂದ ಪ್ರಾರಂಭಿಕೆ ಶುರು ಮಾಡಿಕೊಂಡು ಎರಡು ಕಡಿವೆಯರನ್ 1912 ನಂಬರ್ ವನ್ನ ಸುತ್ತನ್ ಬರಲಿಲ್ಲ ಲೇಕ್ ಜಾದಿ ಕರ ಮಹಾನಗರ ಇಲ್ಲಿ ಅಂಡಿಗೆಯತ್ತಿನೆನ್ನಲ್ಲ ಕೇರಳದ ತಂಡ ಊರಿ ಭಾಗಕ್ಕೆ ದೋಣಿಗೆ Thank you.

अॼु ॾेखारे के आर ಮುಸಿರಿಸ್ವಾತಿನೀ ಮೀದೆ ಪರಂದಿರಂಗಾಕ್ ಕೈಯಾರಡಿಟ್ತುಗೆರು, ಇಲ್ಲಾ ಪಿಡಿಚಿಟ್ತಾಕ್ ಜೋನಿರಿಟ್ತಾಕ್ ಇಂಜೋನಿತಿಗುಟ್ತಾಕು ಇಂಜೋನಿರಿಲ್ಲಿಲ್ಲಿಲ್ಲಿಲ್ಲಿಲ್ಲಿಲ തിരട്ടെ ആഗരൂട്ട് ഇതിനെ ആഗരൂട്ട് ഫ്രണ്ട് ജോർഡി